ನಮಸ್ಕಾರ, P V news people voice ಚಾನೆಲ್ಗೆ ಸ್ವಾಗತ. ಇಂದು ನಾವು ಪರಿಚಯಿಸುತ್ತಿರುವುದು ಸ್ಕೈ ಮಹಿಳಾ ಅಡ್ಡ, ಎಂ ಜಿ ರಸ್ತೆ, ಚಿಕ್ಕಬಳ್ಳಾಪುರ. ಮಹಿಳೆಯರ ಉಡುಪುಗಳ ವಿಶೇಷವಾದ ಸೆಂಟರ್. ಸುಮಾರು ಹದಿನೈದರಿಂದ ಅರವತ್ತು ವರ್ಷ ವಯಸ್ಸಿನ ಮಹಿಳೆಯರಿಗೆ ಒಂದೇ ಸೂರಿನಲ್ಲಿ ಸಿಗಬಹುದಾದಂತಹ ಎಲ್ಲ ರೀತಿಯ ಉಡುಪುಗಳು ಇಲ್ಲಿ ಲಭ್ಯವಿದೆ. ಉಡುಪಿನ ವರ್ಗಗಳು ಎಂದು ಹೇಳೋದೇ ಆದರೆ, ದೈನಂದಿನ ಉಡುಪುಗಳು, ಆಫೀಸ್ ವೇರ್ ಹಾಗೂ ಸಾಂಪ್ರದಾಯಿಕ ಉಡುಪುಗಳಾದಂತಹ ಸ್ಯಾರೀಸ್, ಲೆಹೆಂಗಾ, ಸಲ್ವಾರ್ ಕಮೀಸ್ ಹಾಗೂ ಕುರ್ತಿಗಳು ಮತ್ತು ಹಬ್ಬಗಳು, ವೈವಾಹಿಕ ಹಬ್ಬಗಳಿಗೆ ಸೂಕ್ತವಾದಂತಹ ಉಡುಪುಗಳು ಸಹ ಲಭ್ಯವಿದೆ. ಅಷ್ಟೇ ಅಲ್ಲದೆ ಪಾರ್ಟಿ ವೇರ್ ಡ್ರೆಸ್ಸಸ್ ಸಹ ಲಭ್ಯವಿರುತ್ತದೆ. ಇಲ್ಲಿ ಎಲ್ಲ ವಯೋಮಿತಿಯವರಿಗೂ ಸೊಗಸಾದ ಉಡುಪುಗಳ ಆಯ್ಕೆ ಲಭ್ಯವಿದೆ. ಸ್ಕೈ ಮಹಿಳಾ ಅಡ್ಡ ಎಲ್ಲ ರೀತಿಯ ವಿನ್ಯಾಸಗಳನ್ನು ನೀಡುತ್ತಿದೆ. ಪ್ರತಿ ಮಹಿಳೆಯು ತಮ್ಮ ಆದರ್ಶ ಶೈಲಿಯ ಉಡುಪನ್ನು ಇಲ್ಲಿ ಕಾಣಬಹುದು. ಇಲ್ಲಿನ ಹೆಚ್ಚಿನ ವಿಷಯ ಏನಪ್ಪಾ ಅಂತಂದರೆ, ಇನ್ಸ್ಟಾಗ್ರಾಮ್ನಲ್ಲಿ ಸ್ಕೈ ಮಹಿಳಾ ಅಡ್ಡ ವತಿಯಿಂದ ವಾರದ ಪ್ರಶ್ನೋತ್ತರ ಸ್ಪರ್ಧೆಯು ಸಹ ಆಯೋಜಿಸಲಾಗುತ್ತದೆ. ಸ್ಕೈ ಮಹಿಳಾ ಅಡ್ಡ ನಿರಂತರವಾಗಿ ಇನ್ಸ್ಟಾಗ್ರಾಮ್ನಲ್ಲಿ ವಾರದ ಪ್ರಶ್ನೋತ್ತರಗಳಿಗೆ ಸರಿಯಾದ ಹಾಗೂ ಮನೋರಂಜನಾತ್ಮಕವಾದ ಉತ್ತರ ನೀಡಿದವರಿಗೆ ಅದ್ಭುತವಾದಂತಹ ಬಹುಮಾನಗಳು ಸಹ ಉಚಿತವಾಗಿ ಸಿಗುತ್ತದೆ. ಅಷ್ಟೇ ಅಲ್ಲದೆ ಮಾಸಿಕ ಲಕ್ಕಿ ಡಿಪ್ ಸ್ಪರ್ಧೆ ಸಹ ಆಯೋಜಿಸಿರುತ್ತಾರೆ. ಸುಮಾರು ಎರಡು ಸಾವಿರ ರೂಗು ಮೇಲೆ ಖರೀದಿ ಮಾಡಿದಂತಹ ಮಾಸಿಕ ಲಕ್ಕಿ ಡಿಪ್ ರ್ಯಾಂಡಮ್ ಡ್ರಾ ಮೂಲಕ ಮೂರು ಆಯ್ಕೆ ಮಾಡಲಾದ ವಿಜೇತರಿಗೂ ಸಹ ಆಕರ್ಷಕವಾದ ಸ್ಯಾರಿಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಇದು ಖರೀದಿದಾರರಿಗೆ ಅತ್ಯುತ್ತಮ ಅವಕಾಶ. ಬನ್ನಿ, ನೀವು ಭೇಟಿ ನೀಡಿ ನಮ್ಮ ಸ್ಕೈ ಮಹಿಳಾ ಅಡ್ಡ, ಎಂ ಜಿ ರಸ್ತೆ, ಚಿಕ್ಕಬಳ್ಳಾಪುರ.
ಎಲ್ಲಿ ಎತ್ಕೊಂಬಂದ್ ಮೆಟೀರಿಯಲ್ ಎಷ್ಟು ಕಾಮಾಕ್ಷಿಗೆ?
ಇದು ನೈನ್ ಹಂಡ್ರೆಡ್ ನೈನ್ ಹಂಡ್ರೆಡ್.
ಇದು ಅದು ಸೆಟ್ ಮಾಡೋದು.
ಹ್ಮ್.
ಇದು ಬ್ಲ್ಯಾಕ್ ಇರ್ಲಿಲ್ಲ.
ನಮಸ್ಕಾರ, welcome to ಸ್ಕೈ ಮಹಿಳಾ ಅಡ್ಡ. ಈ ಒಂದು ವೀಕ್ ಅಲ್ಲಿ ನಕ್ಲೆಸ್ ನ ಗಿಫ್ಟ್ ಆಗಿ ಪಡ್ಕೊಂಡಿದ್ದಾರೆ. ಮಹಿಳೆ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ವಿಡಿಯೋ ಮಾಡಿ ಪ್ರಿಯಾಂಕಾ ಅನಿಲ್ ಕುಮಾರ್ ಅವರು. ಪ್ರಿಯಾಂಕಾ ಅನಿಲ್ ಕುಮಾರ್ ಅವರು ನಮ್ಮ ಶಾಪ್ಗೆ ವಿಸಿಟ್ ಕೊಟ್ಟಿದ್ದಾರೆ. ಪ್ರೀವಿಯಸ್ ಅಲ್ಲೂ ಸಹ ಕೊಟ್ಟಿದ್ದಾರೆ. ನಮ್ಮಲ್ಲಿ ತುಂಬಾ ಪರ್ಚೇಸ್ ಮಾಡಿದ್ದಾರೆ. ನಮ್ಮ ಒಂದು ಶಾಪ್ ಬಗ್ಗೆ ಅವರ ಒಪಿನಿಯನ್ ಏನಿದೆ, ಏನ್ ಹೇಳ್ತಾರೆ ಅಂತ ಅವರ ಒಂದು ವರ್ಡ್ಸ್ ಅಲ್ಲೇ ಕೇಳಿಸ್ಕೊಳ್ಳೋಣ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ಕೈ ಮಹಿಳಾ ಅಡ್ಡ ಬಗ್ಗೆ ನನಗೆ ಮುಂಚೆ ತುಂಬಾ ಗೊತ್ತಿರ್ಲಿಲ್ಲ. ಸಾಮಾನ್ಯ ನಾವು ಶಾಪಿಂಗ್ ಅಂದ್ರೆ ಎಲ್ಲರೂ ಏನ್ ಅನ್ಕೋತೀವಿ, ಓಕೆ ಬ್ಯಾಂಗ್ಳೂರ್ಗೆ ಹೋಗೋಣ, ತುಂಬಾ ವೆರೈಟೀಸ್ ಇರುತ್ತೆ ಮತ್ತೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತೆಲ್ಲ ಅನ್ಕೋತೀವಿ. ಹಾಗೆ ನನಗೆ ನನಗೂ ಅದೇ ಮೆಂಟಾಲಿಟಿಲಿ ಇದ್ದೆ. ಆ, ನಮ್ಮ ಅತ್ತೆಯವರು ನನಗೆ ಇದ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ, ಒಂದ್ಸಲಿ ಹೋಗಿ ನೋಡ್ಕೊಂಡ್ ಬನ್ನಿ. ಸಾಮಾನ್ಯ ನಾವೆಲ್ಲ ವರ್ಕಿಂಗ್ ವಿಮೆನ್ಸ್ಗೆ ಟೈಮೇ ಇರಲ್ಲ, ಯಾವಾಗ್ಲೂ ಕಂಪ್ಯೂಟರ್ ಮುಂದೆ ಇರ್ತೀವಿ, ಅದು ಇದು ಅಂತ ಬ್ಯುಸಿ ಇರ್ತೀವಿ. ಹಾಗೆ ಶಾಪಿಂಗ್ ಹೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋಷ್ಟು ಟೈಮು ಇರಲ್ಲ. ಇಲ್ಲಿ ಏನಂದ್ರೆ everything at a single shot and single spot ಅಂತಾನೆ ಹೇಳ್ಬೋದು. ಏನೇ ಬೇಕಾದ್ರೂ ಒಂದು ಚಿಕ್ಕ ಮಗುವಿಂದ ಹಿಡಿದು ಸ್ವೀಟ್ ಸಿಕ್ಸ್ಟೀಸ್ ವರ್ಗು ಅಷ್ಟೇ ಅಲ್ದಿರ ಆ, ಎಲ್ಲಾ ರೀತಿಯಂತ ಆ, ಬಟ್ಟೆಗಳು ಸಹ ಇಲ್ಲಿದೆ. ಲೈಕ್ ಡಿಫ್ರೆಂಟ್ ವೆರೈಟೀಸ್, ಒಂದು ಫ್ರಾಕ್ ಇರ್ಬೋದು, ನೈಟ್ ಇರ್ಬೋದು, ಸ್ಯಾರೀಸ್ ಇರ್ಬೋದು, ಡೈಲಿ ಯೂಸ್ ಇಂದ ಹಿಡಿದು ಪಾರ್ಟಿ ವೇರ್ ವರ್ಗು ಎಲ್ಲಾ ರೀತಿಯಾದಂತಹ ಬಟ್ಟೆಗಳು ಸಹ ಇಲ್ಲಿ ಅವೈಲಬಿಲಿಟಿ ಇದೆ. ಆ, ಅಷ್ಟೇ ಅಲ್ಲ, ಬ್ಯಾಂಗ್ಳೂರಲ್ಲಿ ಇರುವಂತವ್ರು ಸಹ ಏನಪ್ಪಾ ಇದು ಚಿಕ್ಕಬಳ್ಳಾಪುರಕ್ಕೆ ಹೋಗಿ ನಾವು ಹೇಗ್ ಕೊಂಡ್ಕೊಳ್ಳೋದು ಅಂತ ಯೋಚನೆ ಮಾಡಿ ತಲೆ ಕೆಡ್ಸ್ಕೊಳ್ಳೋಷ್ಟಿಲ್ಲ. ಏನೇ ಬೇಕಾದ್ರೂ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ ಆರ್ಡರ್ ಮಾಡಿದ್ರೆ it's free shipment, ಎಲ್ಲ ನಿಮ್ ಮನೆ ಬಾಗಿಲ್ಗೆ ಬರುತ್ತೆ. ಇನ್ನೊಂದು ಹೇಳ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸೇಲ್ಸ್ ಅಂದ್ರೆ ಅದ್ರಲ್ಲಿ ವೇರಿಯಸ್ ಸ್ಟ್ರಾಟಜೀಸ್ ಇರುತ್ತೆ. ಒಂದು ಮಹಿಳೆಯಲ್ಲಿ ಅಡಗಿರುವಂತ ಒಂದು ಆ, ವಿಭಿನ್ನವಾದ ಸ್ವಭಾವವನ್ನ ಹೊರತರಬೇಕು ಅಂತ ಇವರು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಬಗ್ಗೆ ಮಾತಾಡಿ ಮತ್ತೆ ನಮ್ಮನ್ನ ಹೊರಗಡೆ ಪ್ರಪಂಚಕ್ಕೆ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಕಾಮಾಕ್ಷಿ ಮತ್ತೆ ಅವರ ಟೀಮ್ ಪ್ರಯತ್ನ ಪಡ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ತುಂಬಾ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. Thank you very much and wish you all the best for Sky Adda.
Thank you so much. Thank you. To Sky Mahila Adda. Last Saturday ನಾನು ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ದೆ, ಮಹಿಳೆ ಮಹಿಳೆಯ ಬಗ್ಗೆ ನಿಮಗೆ ಗೊತ್ತಿರುವಂತಹ ನಾಲೆಡ್ಜ್ ಅಲ್ಲಿ ಆ, ಕೆಲವೊಂದು ವರ್ಡ್ಸ್ ನ ಹಾಕಿ ಮಹಿಳೆಯ ಬಗ್ಗೆ ಏನೆಲ್ಲ ಒಂದು ಇನ್ಫಾರ್ಮೇಶನ್ ಇದೆ, ನಿಮ್ಮ ಒಂದು ಒಪಿನಿಯನ್, ನಿಮ್ಮ ಭಾವನೆಗಳನ್ನ ಎಕ್ಸ್ಪ ಎಕ್ಸ್ಪ್ರೆಸ್ ಮಾಡಿ ಮೆಸೇಜ್ ಹಾಕಿ ಅಂತ, ಇಲ್ಲ ಮತ್ತೆ ವಿಡಿಯೋ ಮಾಡಿ ಅಂತ ಹೇಳಿದ್ದೆ. ವಿಡಿಯೋ ಮಾಡಿದವ್ರಿಗೆ ನಕ್ಲೆಸ್ ಸೆಟ್ ನ ಒಂದು ಗಿಫ್ಟ್ ಆಗಿ ಕೊಡ್ತೀವಿ ಅಂತ ಹೇಳಿದ್ದೆ. ಮತ್ತೆ ಮೆಸೇಜ್ ಮಾಡಿದವ್ರಿಗೆ, ಫಾಲೋ ಮಾಡಿ ಮೆಸೇಜ್ ಮಾಡಿದವ್ರಿಗೆ ಸಿಲ್ಕ್ ಸ್ಯಾರಿ ಗಿಫ್ಟ್ ಆಗಿ ಕೊಡ್ತೀವಿ ಅಂತ ಹೇಳಿದೆ. ನೋಡಿ, ಬೆಸ್ಟ್ ವಿನ್ನರ್ ಬಂದು ಚಿಕ್ಕಬಳ್ಳಾಪುರದವರು ಪ್ರಫುಲ್ಲ ಅವರು. ಇವರು ಮೆಸೇಜ್ ಅಲ್ಲಿ ಸೂಪರ್ ಆಗಿರುವಂತ ಇನ್ಫಾರ್ಮೇಶನ್ ನ ಕೊಟ್ಟಿದ್ದಾರೆ. ಸೊ ಕಂಗ್ರಾಚುಲೇಷನ್ಸ್ ಪ್ರಫುಲ್ಲ ಅವರೇ. ಈ ವೀಕ್ ವಿನ್ನರ್ ಬಂದು ಪ್ರಫುಲ್ಲ ಅವರು. ಅವ್ರಿಗೆ ಸ್ಯಾರಿಯನ್ನ ಗಿಫ್ಟ್ ಮಾಡಿದೀವಿ. ಆ, ನಮ್ಮೊಂದು ಶಾಪ್ ಬಗ್ಗೆ ಅವ್ರು ಏನು ವರ್ಡ್ಸ್ ನ ಹೇಳ್ತಾರೆ, ಅವ್ರ ಒಪಿನಿಯನ್ ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಪ್ರಫುಲ್ಲಾ ವೀರ್ನಾಗ್ ಅಂತ. ನಾನು ಚಿಕ್ಕಬಳ್ಳಾಪುರದ್ದು. ಸ್ಕೈ ಮಹಿಳಾ ಅಡ್ಡದಲ್ಲಿ ನಾನು ಸೀರೀಸ್ನ ಇನ್ಸ್ಟಾಗ್ರಾಮ್ನ ಮೂರು ತಿಂಗಳಿಂದ ಫಾಲೋ ಮಾಡ್ತಾ ಇದ್ದೀನಿ. ಈಗ ನನಗೆ ತುಂಬ ಖುಷಿ ಆಯಿತು. ಸ್ಯಾರೀಸು ಅವರು ಇದು ಮಾಡಿರೋದ್ರಿಂದ ಅವರು ಆಫರ್ಸ್ ಕೊಡ್ತಾ ಇದ್ದಾರೆ ಮತ್ತು ಮೆಟೀರಿಯಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ತೊಗೊಬೋದು. ಹಾಗೆ ನನ್ನ ಸಿಸ್ಟರ್ಸ್ಗೆ, ನನ್ನ ಫ್ರೆಂಡ್ಸ್ಗೆ ಎಲ್ಲ ಫಾಲೋ ಮಾಡೋಕ್ಕೆ ಹೇಳೋಣ ಅಂತಿದ್ದೀನಿ. ಅದೇ ಥರ ಕಾಮಾಕ್ಷಿ ಮೇಡಮ್ಗೆ ಧನ್ಯವಾದಗಳು. ತುಂಬ ಚೆನ್ನಾಗಿತ್ತು. ನಮಸ್ಕಾರ.
ಅಂತ ತ್ರೀ ಮೆಂಬರ್ಸ್ ವಿನ್ನರ್ ಅಲ್ಲಿ ವಿನ್ನರ್ಸ್ ಅಲ್ಲಿ ಫಸ್ಟ್ ವಿನ್ನರ್ ಬಂದು ರಾಣಿ ಸುದರ್ಶನ್ ಅವರು. Congratulations madam.
Thank you so much Sky Mahila Adda.
Thank you so much. ಅವ್ರಿಗೆ ಕಾಟನ್ ಸ್ಯಾರಿಯನ್ನ ಗಿಫ್ಟ್ ಆಗಿ ತ- ಕೊಡ್ತಾ ಇದ್ದೀವಿ. ಸೊ ಹ್ಯಾಪಿ ಸಿಚುಯೇಷನ್ ಇದು. ಸೊ ಹೇಗೆ ಫೀಲ್ ಆಗ್ತಾ ಇದ್ದೀರಾ ಮೇಡಮ್?
ತುಂಬ ಖುಷಿ ಆಗ್ತಾ ಇದೆ. ಹೊಸ ವರ್ಷದಲ್ಲಿ ನನಗೆ ಸೀರೆ ಕೊಟ್ಟು ನಿಮ್ಮ ಶಾಪ್ಗೆ welcome ಮಾಡ್ತಾ ಇದ್ದೀರಾ. ಆಲ್ರೆಡಿ welcome ಮಾಡಿದ್ದೀರಾ.
ಮಾಡಿದ್ದೀವಿ.
ಸೆಕ್ ಈ ವರ್ಷದಲ್ಲಿ ಹೊಸದಾಗಿ ನನಗೆ ತುಂಬ ಖುಷಿ ಆಗ್ತಾ ಇದೆ.
ಹೌದು.
ಈ ಥರ ಸ್ಕೀಮು ನೀವಿನ್ನೂ ಸ್ವಲ್ಪ ಇಟ್ಟರೆ ಜನಗೆ ತುಂಬ ಅಟ್ರ್ಯಾಕ್ಷನ್ ಆಗುತ್ತೆ.
ಹೌದು,
ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಆ, ಕಡಿಮೆ ರೇಂಜಿಂದ ಸ್ವಲ್ಪ ಜಾಸ್ತಿ ರೇಂಜಿನ ತನಕ ಎಲ್ಲರಿಗೂ ಅನುಕೂಲವಾಗಿದೆ. ಸ್ಕೈ ಮಹಿಳಾ ಅಡ್ಡ. Wish you all the best, Kamakshi and Lakshmi.
Thank you.
Thank you so much.